ಇವತ್ತು aam adami party ಬೆಳಗಾವಿ ನಾವು ಸೇರಿದ ವಿಷಯ ಏನಂತಂದರೆ, ನಮ್ಮ ನಗರದಲ್ಲಿ ನೀವು ನೋಡ್ತಿರ್ಬೋದು ಎಲ್ಲ ಕಡೆ ಪಾಟ್ ಹೋಲ್ಸ್ ಆಗಿದ್ದಾವೆ. ಈಗ ನೀವು ಯಾವ ಬೇಕಾದ ನಗರದಲ್ಲಿ ಹೋಗಿ, ಬೆಳಗಾವಿ ಹೋಗಿ, ವಡಗಾಂವ್ ಹೋಗಿ, ಶಾಪುರ್ ಸೈಡ್ ಹೋಗಿ, ಎಲ್ಲ ಕಡೆ ಪಾಟ್ ಹೋಲ್ಸ್ ಆಗಿದ್ದಾವೆ. ಮತ್ತು ಪಾಟ್ ಹೋಲ್ಸ್ನಲ್ಲಿ ನೀರು ತುಂಬ ತುಂಬ ದೊಡ್ಡ ಆಗತ್ತಾವೆ. ಅದರಿಂದ ಸ್ವಯಂ ಆಕ್ಸಿಡೆಂಟ್ಗಳು ಭಾಳ ಆಗತ್ತಾವೆ. ಸೆಲ್ಫ್ ಆಕ್ಸಿಡೆಂಟ್, ಮಂದಿ ಹೋಗಿ ಬಿದ್ದು ಬೀಳತ್ತಾರು, ಅವೆಲ್ಲ ಕಂಪ್ಲೇಂಟ್ ಆಗಂಗಿಲ್ಲ, ಏನಾಗಂಗಿಲ್ಲ, ಡೈರೆಕ್ಟ್ ಬರೀ ಅವ್ರು ಇದಕ್ಕೆ ಹೋಗ್ತಾರು ಅಂತ ಭಾಳ ಆಕ್ಸಿಡೆಂಟ್ ಆಗ್ಯಾವು. ಯಾರೂ ಅದನ್ನ ಕೇರ್ ಮಾಡವಲ್ರಾಗ್ಯಾರು. ಅದಕ್ಕೆ ನಾವು ಆಲ್ರೆಡಿ ಈಗ ಒಂದು ಡಿ ಸಿ ಪಿ ಕಮಿಷನರ್ ಕೊಡ್ತಿದ್ವಿ. ಅವ್ರಿಗೆ ಹೇಳೋದು ನಾವು ಅಂದ್ರೆ ಕಮ್ ಕಾರ್ಪೊರೇಷನ್ ಫೋರ್ಸ್ ಮಾಡ್ರಿ ಪಾಟ್ ಹೋಲ್ ತುಂಬಿಸ್ ಅಂತೇಳಿ. ಸೊ ಅದು ನಾವು ಈಗ ಅಲ್ಲೊಂದು ಮನವಿ ಕೊಡತ್ತೀವಿ. ಹಾಗೂ ನಾವು ಕಾರ್ಪೊರೇಷನ್ ಆಫೀಸ್ಗೆ ಬಂದಿದ್ದ ವಿಷಯ ಅಂದ್ರೆ ಕಮಿಷನರಿಗೆ ನಾವು ಹೇಳಿ ಒಂದು ಎಂಟು ಹತ್ತು ದಿವಸ ಒಳಗೆ ಪಾಟ್ ಹೋಲ್ಸ್ ಎಲ್ಲ ನೀವು ಫಿಲ್ ಮಾಡಾಕ ಬೇಕೇ ಬೇಕು ಒಂದು. ಇಲ್ಲಿಕಂದ್ರೆ ಮತ್ತು ರಸ್ ಚೆನ್ನಮ್ಮ ಸರ್ಕಲ್ನಾಗ ಉಗ್ರ ಹೋರಾಟ ಮಾಡ್ಬೇಕಾಕೈತಿ, ನಮ್ಗೆ ಅಲ್ಲಿ ಟ್ರಾಫಿಕ್ ನಿಲ್ಸೋದು ಸರಿ ಅನ್ಸಂಗಿಲ್ಲ ಅಂತೇಳಿ ನಾವು ಕಾರ್ಪೊರೇಷನ್ ಆಫೀಸ್ ಬಂದೇವಿ. ಸೊ ಇವ್ರು ಕೇಳಬೇಕು. ಮತ್ತು ನಮ್ಮ ಪಕ್ಷಿನ ಸೀರಿಯಸ್ ತಗೋಂಗಿಲ್ಲ ಅಂತಂದ್ರೆ ನಾವು ಬೇರೆ ಅದೇ ನಮಗೂ ಮಾಡಕ್ಕೆ ಬರ್ತೈತಿ. ಸೊ ಅದೆಲ್ಲ ಬೇಡ. ಸೊ ಈಗ ನಾವು ಮಾಡ್ತಿದ್ದೀವಿ. ಅದೇ ರೀತಿಯಾಗಿ ಈ ಆಸ್ತಿ ಸಂಬಂಧಿಸೋದಕ್ಕೆ ನಾವು ಇವತ್ತು ಮನವಿ ಕೊಡ್ತೇವೆ. ಬೆಂಗಳೂರಿನಲ್ಲಿ ಎರಡು ಮೂರು ಡಾಕ್ಯುಮೆಂಟ್ನಾಗ ಈ ಆಸ್ತಿ ಆಕ್ಕಾವ. ಇಲ್ಲಿ ಎಂಟು ಡಾಕ್ಯುಮೆಂಟ್ ಕೊಟ್ಟರು ಈ ಆಸ್ತಿ ಆಗತ್ತಿಲ್ಲ. ಒಂದು ಒಂದು ಸವಾ ಲಕ್ಷ ಪ್ರಾಪರ್ಟೀಸ್ ಅದಾವು. ಎಂಟು ಸಾವಿರ ಅಥವಾ ಹತ್ತು ಸಾವಿರ ರೂಪಾಯಿ ಹಿಡಿದ್ರೆ ದೀಡ್ನೂರು ಕೋಟಿ ರೂಪಾಯಿ ಸ್ಕ್ಯಾಂಡಲ್ ಐತಿ ಇದು ಪೂರಾ. ಸೊ ಅದಕ್ಕೆ ಇವತ್ತು ಇವತ್ತು ನಾವು ಮೇಡಮ್ಗೆ ಏನು ಹೇಳ್ತೇವೆ ಅಂತಂದ್ರೆ, ನೀವು ಪ್ರೆಸ್ ಕಾನ್ಫರೆನ್ಸ್ ತಗೋರಿ, ಮತ್ತು ಬೆಳಗಾವಿ ಜನತಾಗೆ ಹೇಳ್ರಿ ಏನು ಡಾಕ್ಯುಮೆಂಟ್ ಬೇಕಿಲ್ಲ ನೀವು ಈ ಈ ಆಸ್ತಿ ಮಾಡಕ್ಕಂತೇಳಿ. ಇಲ್ಲಿ ಲೇಔಟ್ ಕಾಪಿ ಕೊಡಂತಾರ, ಹಳಿ ಬಿಲ್ಡಿಂಗ್ ಪರ್ಮಿಷನ್ ಕೊಡಂತಾರ, ಸಿ ಸಿ ಕೊಡಂತಾರ, ಬೆಂಗಳೂರಿನಾಗ ಏನೂ ಕೇಳಂಗಿಲ್ಲ. ಸೊ ಇವು ಎರಡು ಮಹತ್ವದ ವಿಷಯ ಅದಾವು. ಮೇಡಮ್ ಬರೋದು ಅದಕ್ಕೆ ಆಯ್ತು ಬಂದ್ಕೊಳ್ಳಿ, ಇದು ಎರಡು ನಾವು ಮನವಿ ಕೊಡ್ತೇವೆ ಇವತ್ತು. ವಿಜಯ್ ಪಾಟೀಲ್ ಜಿಲ್ಲಾ ಅಧ್ಯಕ್ಷರು.
ಬೆಲ್ಗಾಮ್ ರೋಡ್ ಸಲುವಾಗಿ ಮಾತಾಡ್ತಾ ಇದ್ದೇವ್ರಿ. ಪಾಟ್ ಹೋಲ್ಸ್ ಎಲ್ಲೆಲ್ಲ ಅದಾವು ಅಲ್ಲಿ ಏನೂ ಫಿಲ್ ಮಾಡಾನಿಲ್ಲ. ಅದ್ರ ಸಲುವಾಗಿ ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದೆ. ಮತ್ ಹೊಸವಾಗಿ ಏನೇನ್ ರೋಡ್ ಮಾಡ್ಯಾರು ಅಲ್ಲಿಯೂ ಎಲ್ಲ ಕ್ರ್ಯಾಕ್ ಇದಾವೆ. ಅದ್ರ ಸಲುವಾಗಿ ಯಾರೂ ಲಕ್ಷ ಕೊಡ್ತಾ ಇಲ್ಲ. ಪಬ್ಲಿಕ್ ಹೇಳಿದ್ರೆ ಪಬ್ಲಿಕ್ ಪಬ್ಲಿಕ್ ಎಷ್ಟೋ ಹೇಳಿದ್ರ ಕಾರ್ಪೊರೇಷನ್ ಅಥಾರಿಟಿದವ್ರು ಏನೂ ಲಕ್ಷ ಕೊಡ್ತಾ ಇಲ್ಲ. ಅದ್ರ ಸಲುವಾಗಿ ನಾವ್ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ಈಗ ಹಬ್ಬ ಬರತೈತ್ರಿ, ಅದಕ್ಕೆ ಗಣಪತಿ ಬರತೈತಿ, ಅದಕ್ಕೆ ಯಾವ್ದು.
Thank you. ಹಬ್ಬಗಳು ಬರಾಕದಾವು, ಈ ಗಣಪತಿ ಅದೆಲ್ಲ ಇದಿರುತ್ತೆ ಅಲ್ಲ ಪ್ರೊಸೆಷನ್. ಈಗ ಮತ್ ಗಣಪತಿ ಸಲುವಾಗಿ ಮಂಡಪ ಮಾಡಕ ಮತ್ತೆ ಗ ತೆಗಿತಾರು, ಮತ್ತ ಅದಷ್ಟ ಇದಿಲ್ಲ. ಅದೆಲ್ಲ ಪಾಟ್ ಹೋಲ್ ಕ್ಲಿಯರ್ ಮಾಡ್ಕೊಂಡು ರೋಡ್ ಸರಿಯಾಗಿ ಮಾಡ್ಬೇಕು. ಸ್ಮಾರ್ಟ್ ಸಿಟಿ ಅಂತ ಕೊಡ್ತಾ ಇದ್ದಾರೆ. ನಾವೆಲ್ಲ ಪೂರಾ ಊರಲ್ಲಿ ಹೇಳೋದು ನಮ್ಮ ನಮ್ ಬೆಲ್ಗಾಮ ಸ್ಮಾರ್ಟ್ ಸಿಟಿ ಅಂತ. ಬಂದ್ ಇಲ್ಲಿ ನೋಡಿದ್ರೆ ಏನಿರುತ್ತೆ, ಹೊಸವಾಗಿ ಕಟ್ಟಿದ್ ಬ್ರಿಡ್ಜ್ ಎರಡನೇ ದಿವ್ಸ ಬಿದ್ದಿರ್ತೈತಿ. ಸರಿ.
हेलो, गुड मॉर्निंग। मैं जुनैद पाशा, आम आदमी यूथ विंग प्रेसिडेंट। तो आज हम लोग यहाँ पे गैदर हुए, जमा हुए। जो बेलगाम के रोड्स हैं, बेलगाम के हर एक रोड आप जैसे कि हनुमान नगर तक के ले लो या फिर गांधी नगर तक के ले लो, और फिर कहीं पे भी आप जाओ, अशोक नगर, मानतेश नगर, सिटी के अंदर हमारा बाज़ार का मार्केट जो एरिया है, हर जगह कहीं ना कहीं खड्डे हैं और प्रॉपर रोड्स रोड्स अच्छी क्वालिटी के नहीं बन रहे, इसी वजह से खड्डे हो रहे हैं। और वो खड्डों को भरने के अभी जैसे बरसात है तो ये लोग बरसात के पहले सब रेडी रखना चाहिए, खड्डे वगैरह सही से भरना चाहिए। ये लोगों का कुछ ध्यान ही नहीं है, प्रॉपर इनकी कुछ प्लानिंग ही नहीं है। जैसे ही प्रॉब्लम होता है ये लोग सिर्फ हाँ हाँ बोलते हैं, उसके ऊपर कुछ काम नहीं होता है, उसके ऊपर कुछ एक्शन नहीं होता है। तो हमारी ये विनती है और एक कोशिश है कि ये रास्ते ये लोग जल्द से जल्द बनाएं, जितने भी खड्डे हैं ये सारे क्लियर हों। अगर ऐसा नहीं होगा तो हमारा वह बेलगाम शहर चांद कहलाएगा। जल्द से जल्द चांद पे जितने खड्डे उतने रास्तों पे खड्डे हैं। हर जगह जाओ आप खड्डों से आपको ये लड़ना पड़ रहा है। हर जगह हमारे यहाँ कोई एज वाले रहते, कार में तक इतने खड्डे फील हो रहे हैं कि आप सोच नहीं सकते। तो ये ऐसे कैसे ये लोग रास्ते बना रहे हैं? ये सवाल तो बनता ही है ना, ज़रूरी है ये सवाल। ये खड्डे जल्द से जल्द भरने चाहिए और ये समस्या से सबको आसानी मिलनी चाहिए। ये हमारी विनती है, रिक्वेस्ट है। और अगर ऐसा नहीं होगा तो हम इससे बड़ा एक प्रोटेस्ट भी करेंगे। अब यह हमारी रिक्वेस्ट है, एक इल्तिजा है मैडम जी से, इधर कॉरपोरेशन ऑफिस से, अगर ये जल्द से जल्द नहीं हुआ तो हम इससे बड़ा एक प्रोटेस्ट करेंगे और हम धरने पे बैठेंगे। फिर हम लोग इधर से हिलने वाले नहीं हैं। मेरा नाम जुनैद पाशा, आम आदमी youth wing president, Belagavi district.